ಈಗ ನೋಡಿ, ನಾನು ಅದ ನಾನು ಹೇಳಿದೆ ರೀ, ಮೊದಲು ಆಯೋಗ ಏನ್ ರಚನೆ ಮಾಡಿದ್ರಲ್ಲ ಗೌರ್ಮೆಂಟ್ ರೀ, ಅದ್ರ ಪ್ರಕಾರ ರಿಕಮೆಂಡ್ ಆಗಿದ್ದು ಎರಡೇ ರೀ, ಒಂದು ಚಿಕ್ಕೋಡಿ, ಒಂದು ಗೋಕಾಕ ಆಗ್ಬೇಕಂತೇಳಿ. ಅದಕ್ಕೆ ಹದಿನೈದು ತಾಲೂಕು ಆದಿವಿ ಆಗ್ಬೇಕಂತ ಭಾಳ ದಿನದ ಬೇಡಿಕೆ ಐತಿ. ಅದಕ್ಕೆ ನಾವು ಹೇಳಿದ್ರಿ, ಯಾಕಂದ್ರೆ ಗೋಕಾಕು ಚಿಕ್ಕೋಡಿ ಎರಡು ಜಿಲ್ಲೆ ಆತಂದ್ರೆ ಆಡಳಿತ ದೃಷ್ಟಿಯಿಂದ ಒಳ್ಳೇದಾಗ್ತೈತಿ. ಮತ್ತೀಗ ನಮಗೂ ಅಣ್ಣಾಸಾಬ್ ಜೊಲ್ಲೆಯವ್ರಿಗೆ ಏನು ಫರ್ಕ್ ಬೀಳುದಿಲ್ಲ. ಈಗ ಏನಿಲ್ಲ ರೀ, ಈಗ ಡಿ ಸಿ ಸಿ ಬ್ಯಾಂಕು ಈಗ ಅವಾಗ ಏನಾಗ್ತೈತ್ರಿ, ಬಿ ಜಿ ಸಿ ಆಗ್ತೈತಿ, Belagavi Gokak Chikkodi D C C bank ಅಂತ ಆಗ್ತೈತಿ.
D C bank
ಆಮೇಲೆ ಬೆಳಗಾವ್ ಹಾಲು ಒಕ್ಕೂಟ ಬೆಳಗಾವ್ ಗೋಕಾಕ್ ಚಿಕ್ಕೋಡಿ ಅಂತ ಹೇಳೈತಿ. ನಾವೆಲ್ಲ ಮೂರು ಜಿಲ್ಲೆ ಒಳಗೆ ನಾವು ಮಾಡ್ತೀವಿ ಬರೋಬರಿ.
ಇರತ್ತ, ನಮ್ಮ ನಮ್ಮ ಸಂಸ್ಥೆಗಳು ಇರತ್ತವ್ರು.
ಅದಕ್ಕೆ ಜಿಲ್ಲಾ ಅದು ಚಲೋ ಆಗ್ತೈತಿ ಅಂತ ನಮ್ದ್ರೆಲ್ಲ.
ಈ ಸಲ ಏನಾದ್ರು ಅಧಿವೇಶನದಾಗ ಧ್ವನಿ ಎತ್ತುವ.
ಅಲ್ಲ, ಚರ್ಚೆ ಮಾಡ್ತೀವ್ರಿ. ಅದಕ್ಕೆ ಗೌರ್ಮೆಂಟಿಗೆ ಡಿಸಿಷನ್ ತಗೋಬೇಕು. ಅದಕ್ಕೆ ನಾ ಏನಿಲ್ಲ ರೀ, ಎಲ್ಲ ರಾಜಕೀಯ ಮುಖಂಡ್ರೆ, ಎಲ್ಲ ಶಾಸಕರ್ರಿ, ಸಚಿವ್ರನು, ಎಲ್ಲ ಮಠಾಧೀಶರು ವಿಶ್ವಾಸ ತಗೊಂಡ್ ಏನಾಗ್ತೈತಿ, ಇಲ್ಲೊಂದ್ ಮಾಡಕ್ ಹೋದ್ರೆ ಮತ್ತೊಬ್ರು ಜಗಳ ತೆಗಿತಾರ. ಹಂಗ ಆಗ್ಬಾರ್ದು ಅಂದ್ರೆ ಎಲ್ಲ ಒಮ್ಮತ್ತಿಂದ ಆತಂದ್ರ
ಬೇಡಿಕೆ ಜಿಲ್ಲೆ ತುಂಬ ಎಲ್ಲಾ ಕಡೆ ಬೇಡಿಕೆ ಅದ. ಎಲ್ಲಾರ ಕಡೆ ಎಲ್ಲರ ವತಿಯಿಂದ ನಾವು ಕೂಡ ಬೇಡಿಕೆ.
ಈಗ ಗೋಕಾಕ್ ಮಾಡಿದ್ರೆ ಬೈಲಹೊಂಗಲ್ ಮಾಡ್ಬೇಕಂತೇಳಿ ಅದೊಂದು ಆ ರೀತಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಅಲ್ಲ, ಅವ್ ಅವ್ರದ್ದು ಡಿಮಾಂಡ್ ಇದೆ. ನಮಗೆ ಏನಿಲ್ಲ, ಆಯೋಗ ಏನ್ ರಚನೆ ಮಾಡಿದ್ರೆ ರಿಕಮೆಂಡ್ ಮಾಡೈತಲ್ಲ ರೀ, ಚಿಕ್ಕೋಡಿ ಗೋಕಾಕ್ ಯೋಗ್ಯತೆ ಅಂತ ರಿಕಮೆಂಡ್ ಮಾಡಿದ್ರು. ಅದಕ್ಕೆ ಬೆಳಗಾವ್ ಚಿಕ್ಕೋಡಿ ಗೋಕಾಕ್ ಮೂರು ಜಿಲ್ಲೆ ಆದ್ರೆ ಆಡಳಿತ ದೃಷ್ಟಿಯಿಂದ ಜನಕ್ಕೆ ಒಳ್ಳೇದ ಆಗ್ಬೇಕಂತ ನಮ್ಮ ಒತ್ತಾಯ ಐತಿ.
ಬಟ್ ಈಗ ಹುಂಡೇಕರ್ ಸರ್, ಈಗ ಹುಂಡೇಕರ್ ಮತ್ತು ಸದಾಶಿವ ಆಯೋಗಗಳು ಉಪವಿಭಾಗಗಳು ಯಾವೆಲ್ಲೆಲ್ಲಿವೆ, ಅವನ್ ಜಿಲ್ಲೆ ಮಾಡ್ಬೇಕಂದ್ರೆ ಅವು ವರದಿ
ಸವದತ್ತಿ ಧಾರವಾಡಕ್ಕೆ ಸೇರಿಸ್ಬೇಕಂತೇಳಿ.
ಇಲ್ಲ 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 ಮಾಡಿಲ್ರಿ.
ಅವೆರಡು ಆಯೋಗಗಳು.
ಯಾಕಂದ್ರ ರಿಕಮೆಂಡ್ ಮಾಡ್ತಾವ ತೆಗದ್ ನೋಡ್ರಿ, ಗೋಕಾಕು ಚಿಕ್ಕೋಡಿನ ಮಾಡಿದ್ದಾರೆ. ಯಾಕಂದ್ರೆ ಬೈಲಹೊಂಗಲ ಎ ಸಿ ಆಫೀಸ್ ಅಂತಂತೆ ಮೊದಲಿಂದ ಐತೆ ಅದ್ರ, ಮೊದಲು ಬ್ರಿಟಿಷ್ ಕಾಲದಿಂದ ಅದು ರಿಕಮೆಂಡ್ ಆಗಿಲ್ಲ ಅದು. ಯಾಕಂತ ತಾವು ತೆಗೆದ್ ನೋಡ್ರೆ ಇವನ್ ಎರಡೂ ಮಾಡಿ, ಯಾಕಂದ್ರೆ J H Patil already Chikkodi Gokak declare ಮಾಡಿಬಿಟ್ಟವ್ರ. ಆಮೇಲೆ ಪೊಲಿಟಿಕಲ್ ಒತ್ತಡಕ್ಕೆ ಬಂದ್ಬಿಟ್ಟು ಮನದು ಆಮೇಲೆ ಹಿಂದ್ ತಕೊಂಡ್ರ ಅದ್ರಿ.
ಇಲ್ಲ, ಗ- ಗಡಿ ವಿವಾದ ಇದೆ ಅಂತ ಹೇಳಿ ಗಡಿ ವಿವಾದ ಬಗೆಹರಿಯುವವರೆಗೂ ಕೂಡ ವಿಭಜನೆ ಮಾಡಬಾರ್ದು ಅನ್ನೋದು ಒಂದ್ ಕಡೆ ಇದೆ.
ಕೂಡ. ಹಾ,
ಈಗ ನಮ್ದು ಎಲ್ಲ ಒತ್ತಾಯ ಐತ್ರಿ, ಅದಕ್ಕೆ ಗೌರ್ಮೆಂಟ್ ಆದಷ್ಟು ಬೇಗನೆ ಡಿಸಿಷನ್ ತಗೊಂಡ್ರೆ ಒಳ್ಳೇದೈತೆ.
ಯಾಕಂದ್ರೆ ಈಗ ಅಥಣಿಯಿಂದ ಬರ್ಬೇಕು Belagavi ಗೆ ಅಂತಂದ್ರೆ ಬಹಳಷ್ಟು ತೊಂದರೆಗಳಾಗ್ತವೆ.
ಹೌದು, ಬಹಳ ಕಷ್ಟ ಆಗುತ್ತೆ.
ನಿಪ್ಪಾಣಿಯಿಂದ ಬರ್ಬೇಕಂತಂದ್ರೆ ಕಷ್ಟ ಆಗ್ತದೆ ಸರ್. ಗೋಕಾಕ್ನಿಂದ ಬೆಳಗಾವಿ ಹಿಂಗೆ ಹಿಂಗಾಗಿ.
ಭಾಳ ಅಂದ್ರೆ ಬಾರ್ಡರ್ದಿಂದ ದೂರ ಆಗ್ತದೆ. ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಬೇಗನೆ ಡಿಸಿಷನ್ ಮಾಡ್ರಂತ.
ಈ ಅಧಿವೇಶನದೊಳಗೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಎಲ್ಲಾ.
ಹೌದು, ಯಾಕಂದ್ರೆ Apex Bank ಅದು ಕೂಡ ಒಂದು ದೊಡ್ಡ ಬ್ಯಾಂಕ್ ಆಗಿರೋ ಕಾರಣಕ್ಕಾಗಿ ಎಲ್ಲ ಜವಾಬ್ದಾರಿ ಹೆಚ್ಚಿನಾಗಿದೆ. ಆ ಜವಾಬ್ದಾರಿಯನ್ನು ನಾನು ನಾನು ಒಂದು ಸ್ವೀಕಾರ ಮಾಡಿ ಅತಿ ಪ್ರಾಮಾಣಿಕವಾಗಿ ಏನೇನು ಸಾಧ್ಯ ಇದೆ, ನಮ್ಮ ಬೆಳಗಾವಿ ಜಿಲ್ಲೆ ಬ್ಯಾಂಕ್ ಏನೇನು ಸೌಲಭ್ಯಗಳು, ಏನೇನು ಸ್ಕೀಮ್ಗಳು ಸರ್ಕಾರ ವತಿಯಿಂದ ಏನೇನು ತರಲಿಕ್ಕೆ ಸಾಧ್ಯವಾಗುತ್ತೆ ಅದನ್ನೆಲ್ಲ ಕೂಡ ನಾವು ಪ್ರಾಮಾಣಿಕವಾಗಿ ಆ, ಹೆಚ್ಚಿನ ಒಂದು ಇದು ಕೊಟ್ಟು ನಾನು ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ.
ಅಂದ್ರೆ Apex Bank D C C bank ಒಂಥರ ಕೊಂಡಿ ಥರ ಅದ. ಅಲ್ಲಿಂದ ಏನು ಭಾಳ ಯೋಜನೆಗಳು ಅದಾವ, ಅದನ್ನೆಲ್ಲ ತಿಳ್ಕೊಳಕ್ಕೆ ಮತ್ತು ಅದನ್ನ ತರಕ್ಕೆ ಸಮಯ ಹಿಡಿಯುತ್ತೆ.
ಹೌದು. ಹೌದು, ಯಾಕಂದ್ರೆ ನಾವು ಕೂಡ ಸಹಕಾರ ಕ್ಷೇತ್ರದಲ್ಲಿ ಇದನ್ನ ಪ್ರಥಮ ಬಾರಿಗೆ ಹಾಕಿರೋದ್ರಿಂದ ಅದನ್ನ ಹೆಚ್ಚಾನೆಚ್ಚು ಯಾರ್ಯಾರ ಎಕ್ಸ್ಪರ್ಟ್ಸ್ ಇದ್ದಾರೆ ಅವ್ರೆಲ್ಲರನ್ನೂ ಸಲಹೆಯನ್ನು ತಗೊಂಡು ಅತಿ ಒಂದು ಸ- ಕ- ಕಡಿಮೆ ಸಮಯದಲ್ಲಿ ಇನ್ನೂ ಹೆಚ್ಚು ಲಾಭ ನಮ್ಮ ಬೆಳಗಾವಿ ಬ್ಯಾಂಕಿಗೆ ಏನೇ ತರಲಿಕ್ಕೆ ಸಾಧ್ಯ ಇದೆ ಎಲ್ಲವನ್ನು ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ.
ಇನ್ನೊಬ್ಬರನ್ನ ನೀವು ಯಾರನ್ನ ಆಯ್ಕೆ ಮಾಡ್ತೀರಿ? ಇನ್ನೊಬ್ರು ಕಳಿಸ್ಬೇಕು.
ಇಲ್ಲ, ನೋಡೋಣ, ಎಲ್ಲರ ಹಿರಿಯ ನಾಯಕರು ಏನೇನು ಚರ್ಚೆ ಮಾಡೋದು, ಸತೀಶ್ ಅವ್ರ ಆಗಿರ್ಬೋದು, ಆ, ಅಧ್ಯಕ್ಷ ಆಗಿರ್ಬೋದು, Balachandra Jarkiholi ಆಗಿರ್ಬೋದು, ಎಲ್ಲ ಸೇರ್ಕೊಂಡು ಒಂದ್ ಅದನ್ನ ಯಾವ ಹೆಸರನ್ನ ತೀರ್ಮಾನ ಮಾಡ್ತಾರೆ ನೋಡೋಣ, ಅದನ್ನೆಲ್ಲ ಫೈನಲ್ ಮಾಡ್ತಾರೆ.
ಪರ್ಫೆಕ್ಟ್.